ನೋಡಿ, ಮನೋನಿಗ್ರಹ ಒಂದು ಕಲ್ತಿದ್ರೆ ಸಾಕು, ಜೀವನದಲ್ಲಿ ಚೆನ್ನಾಗಿರ್ತೀವಿ ನಾವು. ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡ್ರೆ ಸಾಕು, ಜೀವನ ಬಹಳ ಚೆನ್ನಾಗಿರ್ತದ ನಮ್ದು. ನಮ್ಮ ಹುಡುಗ ಸಾವಾಸದಿಂದ ಕೆಟ್ಟೋದ ಅಂತ ಎಲ್ರದ್ದು ಕಂಪ್ಲೇಂಟು. ರಾವಣನೊಂದಿಗೆ ಹುಟ್ಟಿದ ವಿಭೀಷಣ ಕೆಟ್ಟೋಗಿದ್ನ ಅವನು. ರಾವಣನ ಜೊತೆಲೇ ಹುಟ್ಟಿದವನು ಅವನು, ವಿಭೀಷಣ ಕೆಟ್ಟೋಗಿದ್ನ. ಕಶ್ಯಪ್ನೊಟ್ಟೆಲೆ ಹುಡ್ತಾ ಪ್ರಹ್ಲಾದ ಕೆಟ್ಟೋದ್ನ. ದುರ್ಯೋಧನ 100 ಮಂದಿ ಅಣ್ಣ ತಮ್ಮಂದ್ರ ನಡುವೆ ವಿಕರ್ಣ ಅಂತ ಒಬ್ಬಿದ್ದ. ದುರ್ಯೋಧನನ್ ತಮ್ಮ ವಿಕರ್ಣ ಅಂತಿದ್ದ. ತುಂಬಿದ ಸಭೆಯಲ್ಲಿ ಆ ದ್ರೌಪದಿ ಸೆರಗಿಡ್ದು ಎಳೆಯುವಾಗ ಬೈದೋನ್ ಅವನೇ, ಬೇಡ ಕಣ್ರೋ, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ, ತಪ್ಪಲ್ವೇನ್ರಪ್ಪ, ಅತ್ತಿಗೆ ಅಲ್ವೇನೋ ಅವಳು. 100 ಜನ ಕೆಟ್ಟವರೊಳಗೂ ಒಬ್ಬ ಇದ್ದ ನೋಡ್ರಿ ವಿಕರ್ಣ ಅನ್ನೋನು. ನಾವೇನ್ ಮಾಡ್ತೀವಿ, ನಮ್ಮ ಮಕ್ಳು ತಪ್ಪು ಮುಚ್ಕೋಕೆ ಪಕ್ಕದ ಮನೆ ಹುಡುಗನ ಹೆಸರು ಹೇಳ್ತೀವಿ, ನಮ್ಮ ಇದು ಒಳ್ಳೇನೆಯ, ಪಕ್ಕದ ಮನೆ ಕರ್ಕೋ ಕರ್ಕೋ ಕುಡ್ಸ್ಬಿಟ್ರು ಅಂತ. ಏನ್ ಕಾಸು ಕುಣದ್ ಎಲ್ಲರೂ ತಾವು ಕರ್ಕೋ ಕುಡ್ಸೋಕೆ. ನನ್ನ ಮಗ ಭಾಳ ಒಳ್ಳೇನು ಅನ್ಕೊಂಡವ್ರೆ, ಮೂಗುನ ಗಂಡು ಕುಡಿತಾನ ಆ ಪುಣ್ಯಾತ್ಮ, ಗೊತ್ತಿಲ್ಲ ಅವ್ರಿಗೆ. ಇನ್ನೊಬ್ರ ಮೇಲೆ ದೂರ ಹೇಳ್ಕೊಂಡೆ ಕಾಲ ಕಳೆದು ಮೊದ್ಲು ಬಿಡ್ಬೇಕು ನಾವು ಅವ್ರಿಗೆ, ಅಲ್ವಾ? ಒಂದಿಡೀ ಶಾಲೆ ಒಳಗೆ 40 ಜನ ವಿದ್ಯಾರ್ಥಿಗಳಿದ್ರು. ಅದ್ರಲ್ಲೊಬ್ಬ ರ್ಯಾಂಕ್ ತೆಗೆದ, 10 ಜನ ಫೇಲ್ ಆದ್ರು. ಪಾಠ ಒಂದೇ ತಾನೇ ಮಾಡಿದ ಮೇಷ್ಟ್ರು. ಅಷ್ಟು ಆ ರ್ಯಾಂಕ್ ತೆಗೆದು ಒಂದು ಸಾವಾಸದಲ್ಲಿದ್ದ ಮೇಲೆ ಅವನು ರ್ಯಾಂಕ್ ತೆಗಿಬೇಕಿತ್ತು. ಮೊನ್ನೆ ಯಾರೋ ಒಬ್ಬ ಹೇಳ್ತಾ ಇದ್ದ, ಸಾರ್ ಶಾಲೆಯಲ್ಲಿ ನನಗೇನು ಗೊತ್ತಾಗ್ತಿರ್ಲಿಲ್ಲ ಸರ್, ಏನೂ ಗೊತ್ತಾಗ್ತಿರ್ಲಿಲ್ಲ, ಟೆಸ್ಟಲ್ಲೆಲ್ಲ ಫೇಲ್ ಆಗೋಯ್ತಿದ್ದೆ, ಎಲ್ಲ ಆಗೋಯ್ತಿದ್ದೆ, ಒಂಚೂರು ವಿದ್ಯೆ ಎತ್ತಿರ್ಲಿಲ್ಲ. ಅದಕ್ಕೆ ನಮ್ಮ ಮೇಷ್ಟ್ರು ಒಂದು ಪ್ಲ್ಯಾನ್ ಮಾಡಿದ್ರು. ಏನು ಮಾಡಿದ್ರು ಒಂದೇ, ನಮ್ಮ ಸ್ಕೂಲಲ್ಲಿ ಒಬ್ಬ ಫಸ್ಟ್ ಕ್ಲಾಸ್ ಪಾಸ್ ಆಗ್ತಿದ್ದ ಯಾವಾಗಲೂ, ಅವನು ಸವಾಸ ಮಾಡು ಅಂತ ನನ್ನ ಅವನ ಜೊತೆಲಿ ಕುಡಿಸಿದ್ರು ಅಂತ. ಸವಾಸ್ ಅಂದೆ. ಆಮೇಲೆ ಏನಾಯಿತು ಅಂದೆ, ಈಗ ಅವನು ಫೇಲ್ ಆಗೋಗ ಅವನು ಎಂದ. ಅವನ ಜೊತೆ ಕುಳಿತು ಇವನು ಪಾಸ್ ಆಗ್ಲಿ ಕುಣಿಸಿದ್ರೆ ಇವನು ಅವನ್ನೇ ಫೇಲ್ ಮಾಡ್ಸೋನ್ ಪುಣ್ಯಾತ್ಮ. ಅಂದ್ರೆ ಕೆಟ್ಟ ಗುಣಗಳನ್ನು ದೂರ ಇಟ್ಟು ಬದುಕೋದು ಕಲ್ತ್ರೆ ಮಾತ್ರ ಜೀವನದಲ್ಲಿ ಸಂತೋಷ ಕಾಣ್ಲಿಕ್ಕೆ ಸಾಧ್ಯ. ಯಾರಿಂದನೋ ನಾವು ಹಾಳಾದೋ, ಯಾರಿಂದನೋ ಉದ್ಧಾರ ಆದೋ ಅನ್ನೋದು ತಪ್ಪೇ ಇಲ್ಲಿ. ಯಾರಿಂದನೋ ಉದ್ಧಾರ ಆಗ್ಬಿಟ್ಟೆ ನಾನು ಅಂತೀವಿ ಒಂದೊಂದ್ಸಲ. ಅಷ್ಟು ಸುಲಭನೇ ಅಂದ್ರೆ ಅಷ್ಟು ಸುಲಭನ. ಆಸಕ್ತಿ ಅಂತ ಒಂದಿದ್ರೆ ಯಾವುದೇ ಕೆಲಸ ಆಗ್ಬೋದು, ಯಾವುದೇ ಕಸಬ ಆಗ್ಬೋದು. ನೋಡಿ, ಸ್ಟೇಜ್ ಹಾಕ್ಲಿ ಕೋಲ್ಕತ್ತಾದಿಂದ ಬಂದವ್ರು ಹುಡುಗರು ಸಾಮಾನ್ಯ ಎತ್ತಲಿಕ್ಕೆ. ಕೇರ್ಪೇಟೆ ಹೋಟ್ಲಲ್ಲಿ ಬಿಹಾರದ ಹುಡುಗರು ಕೆಲಸ ಮಾಡ್ತಾವ್ರೆ. ಎಲ್ಲ ಅವರೇ ಆಗ್ಬಿಟ್ರು ಕಣೋ ಅಂತ ಸೇತುವೆ ಮೇಲೆ ಕೂತ್ಕೊಂಡು ಮಾತಾಡೋದಲ್ಲ, ಅವ್ರು ಯಾಕೆ ಬಂದ್ರು ಅಂತ ಯೋಚನೆ ಮಾಡ್ಬೇಕು. ನಮಗಿಲ್ವಲ್ಲ ಸೋಂಬೇರಿತನ ಬಂದು ಕೂತದಲ್ಲಿ ಇಲ್ಲಿ 3 ದಿನ ಪ್ಲೇಟ್ ತೊಳೆದ್ಬಿಟ್ಟು ಅಲ್ಲೇ 4ನೇ ದಿನಕ್ಕೆ ನಾನೇ ಓನರ್ ಆಗ್ಬೇಕು ಅಂತ ಹೊರಟ್ಬಿಟ್ರೆ ಹಂಗಾಗ್ತದೆ. ಸ್ವಲ್ಪ ನಿಧಾನ ಬೇಕು, ತಾಳ್ಮೆ ಬೇಕ್ರಿ. ಹತ್ತತ್ತಡಿ 10 ತಾವು ತೋಡ್ಸೋ ಬದಲು 100 ಅಡಿ ಒಂದ್ ತಾವು ತೋಡಿದ್ರೆ ನೀರಾರ ಸಿಗ್ತದೆ.
ತಾಳ್ಮೆ ಕೆಡ್ಸ್ಕೊಂಡು ನಾವು ಬೇಗ ಶ್ರೀಮಂತರಾಗ್ಬೇಕು, ಬಹಳ ಫಾಸ್ಟ್, ಸ್ವಲ್ಪ ನಿಧಾನ ಬೇಕು. ಕಾರಣ, ನೀರು ಆವಿಯಾಗಿ ಮೋಡಗಟ್ಟಿ ನೀರು ಆವಿಯಾಗಿ ಮೋಡಗಟ್ಟಿ ಆಮೇಲೆ ಮಳೆ ಬರ್ಬೇಕು. ಸುಮ್ಮನೆ ನೀರೇ ಮ್ಯಾಕ್ ಆರ್ಬಿಡೋದಿಲ್ಲ. ಆಲೋಚಿಸ್ಬೇಕು ನಾವು. ಕತ್ತಲ ಕಳೆದ ಮೇಲೆ ಇರುಳು, ಕಳೆದ ಮೇಲೆ ಬೆಳಕು, ಬೆಳಕು ಮಾಸುವುದು ಇರುಳು ಕತ್ತಲೆಗೆ ಮತ್ತೆ. ಅದಕ್ಕೋಸ್ಕರ ಜೀವನದಲ್ಲಿ ತಾಳ್ಮೆ ಬೇಕು. ಸಸಿ ನೆಟ್ಟು ಫಲ ಬರುವನಕ ತಾಳು, ಕಾಸಿಟ್ಟಾಲು ಉಕ್ಕಿ ಬರುವನಕ ತಾಳು, ಕಟ್ಟಿಟ್ಟ ಬುತ್ತಿ ಮುಂದೆ ಉಣಲುಂಟು ತಾಳು, ಕಷ್ಟ ಬಂದರೆ ತಾಳು, ಕಂಗೆಡಬೇಡ ತಾಳು. ಮುತ್ತನಂತ 5 ಮಕ್ಕಳಲ್ಲಿ ಇವತ್ತು ಒಂದು ಮುಕ್ಕಾಯ್ತು. ಶಿವರಾಮಣ್ಣ ನೋಡಿ, ಅವರು ಸಾಮಾನ್ಯವಾದ ಗುತ್ತಿಗೆದಾರರಲ್ಲ. ಇಡೀ ಕರ್ನಾಟಕದಾದ್ಯಂತ ಹಲವಾರು ದೊಡ್ಡ ದೊಡ್ಡ ಒಂದು ಗುತ್ತಿಗೆಯನ್ನು ತೆಗೆದುಕೊಂಡು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದವರು. ಅಷ್ಟೆಲ್ಲ ಮಾಡಿದ್ರು ತನ್ನೂರಿನ ಅಭಿಮಾನ ಬಿಟ್ಟುಕೊಡ್ಲಿಲ್ಲ. ಮೈಸೂರಲ್ಲಿ ವಾಸ ಇದ್ರು ತಮ್ಮ ಗ್ರಾಮದ ಅಭಿಮಾನ ಬಿಟ್ಟುಕೊಡ್ಲಿಲ್ಲ. ಆ ಗ್ರಾಮದ ಬಗ್ಗೆ ಪ್ರೀತಿ ಉಳ್ಳವರಾಗಿದ್ರು. ಅದಕ್ಕೋಸ್ಕರ ಇವತ್ತಿಡೀ ಶಿವರಾಮಣ್ಣನವರ ಕುಟುಂಬದ ಜೊತೆ ಇಡೀ ಗ್ರಾಮ ನಿಂತಿದೆ, ತಾಲೂಕಿನ ಜನತೆ ನಿಂತಿದ್ದಾರೆ. ಆ ದುಃಖವನ್ನು ಭಗವಂತ ದೂರ ಮಾಡಲಿ. ಶಿವರಾಮಣ್ಣವರಿಗೆ ನಮ್ಮೆಲ್ಲರ ಅಶ್ರು ತರ್ಪಣವನ್ನ ಮತ್ತೊಂದು ಗೀತೆಯೊಂದಿಗೆ ಅರ್ಪಣೆ ಮಾಡು. ಕೃಷ್ಣರಾಜಪೇಟೆ ತಾಲೂಕಿನ ಪುರವೆಂಬ ಪುಟ್ಟ ಗ್ರಾಮದಲ್ಲಿ ಸಾಕಮ್ಮ ಕಾಳೆಗೌಡರೆಂಬ ಸಾತ್ವಿಕ ದಂಪತಿಗಳ ಮಗನಾಗಿ ಹುಟ್ಟಿ ಹೃದಯವಂತರಾಗಿ ಜ್ಞಾನವಂತರಾಗಿ ವಿಚಾರವಂತರಾಗಿ ಗುತ್ತಿಗೆದಾರರಾಗಿ ಸಾರ್ಥಕ ಬದುಕು ಮಾಡಿದ ನಮ್ಮ ಪ್ರೀತಿಯ ಶಿವರಾಮಣ್ಣ ಇಂದು ನಮ್ಮನ್ನೆಲ್ಲ ತೊರೆದು ಶಿವನ ಸೇರಲು ಹೊರಟರಲ್ಲೋ ವಿಧಿಯೇ. ಚೆಲುವ ನಾರಾಯಣ ಶಿವರಾಮಣ್ಣನ ಆತ್ಮಕ್ಕೆ ಸ್ವರ್ಗದ ದಾರಿಯ ತೋರೋ, ಸ್ವರ್ಗದ ದಾರಿಯ ತೋರೋ.
ಹೃದಯವಂತರಾಗಿ ಜ್ಞಾನವಂತರಾಗಿ ಜನಪ್ರೇಮವುಳ್ಳ ಜೀವವಾಗಿ ಬದುಕಿದ ಶಿವರಾಮಣ್ಣ ಎಲ್ಲಿ ಮರೆಯಾದಿರಪ್ಪ, ನೀವೆಲ್ಲಿ ಮರೆಯಾದಿರಪ್ಪ. ಹೃದಯವಂತರಾಗಿ ಜ್ಞಾನವಂತರಾಗಿ ಜನಪ್ರೇಮವುಳ್ಳವರಾಗಿ. ಜಯ ಕೃಷ್ಣೇಗೌಡ ಎಂಬ ಪ್ರೀತಿಯಣ್ಣ, ಜಯಲಕ್ಷ್ಮೀ ಕಾಂತಮಣಿ ರುಕ್ಮಿಣಿ ಎಂಬ ಪ್ರೀತಿಯ ಸಹೋದರಿಯರ ಜೊತೆಗೂಡಿ ಚಂದಾದ ಬದುಕು ಮಾಡುತ್ತಿದ್ದೀರಿ, ಚಂದಾದ ಬದುಕು ಮಾಡುತ್ತಿದ್ದೀರಿ. ಹೃದಯವಂತರಾಗಿ ಜ್ಞಾನವಂತರಾಗಿ ಜನಪ್ರೇಮವುಳ್ಳ ಜೀವನೀವಾಗಿ ಬಾಳುತ್ತಿದ್ದ ಶಿವರಾಮಣ್ಣ ಮರೆಯಾಗಿ ಹೋದೆ ನಣ್ಣ. ಕಾಳೆಗೌಡ್ರ ವಂಶಕ್ಕೆ ನೀ ಬಂಗಾರ, ವಿಜಯಕ್ಕನಳೆಗೆ ನೀ ಸಿಂಗಾರ. ಕಾಳೆಗೌಡ್ರ ವಂಶಕ್ಕೆ ನೀ ಬಂಗಾರ, ವಿಜಯಕ್ಕನಳೆಗೆ ನೀ ಸಿಂಗಾರ. ಹೊರಟಲ್ಲೋ ನನ್ನ ಸರದಾರ, ಇನ್ನೆಲ್ಲಿ ಕಾಣಲೋ ಗುರಿಕಾರ, ಇನ್ನೆಲ್ಲಿ ಕಾಣಲೋ ಗುರಿಕಾರ. ಹೃದಯವಂತರಾಗಿ ಜ್ಞಾನವಂತರಾಗಿ ಜನಪ್ರೇಮವುಳ್ಳ ಜೀವ ನೀವಾಗಿ ಬಾಳುತ್ತಿದ್ದ ಶಿವರಾಮಣ್ಣ, ಎಲ್ಲಿ ಮರೆಯಾದೆ ಅಣ್ಣ, ನೀ ಎಲ್ಲಿ ಮರೆಯಾದೆ ಅಣ್ಣ, ಎಲ್ಲಿ ಮರೆಯಾದೆ ಅಣ್ಣ. ನಿಮ್ಮ ಪ್ರೀತಿಯ ಕೇಶವ, ನಿಮ್ಮ ಮುದ್ದು ಲೋಕೇಶ, ಮುದ್ದಿನ ಗಗನ ನಿನ್ನ ಪ್ರೀತಿ ಪವನ, ಮುದ್ದಿನ ಮಗಳು ಶೋಭಾ ಎಂದು ತಬ್ಬಾಲಿಯಾದಾರಲ್ಲೋ ಅಪ್ಪ, ತಬ್ಬಾಲಿಯಾದಾರಲ್ಲೋ. ಹೃದಯವಂತರಾಗಿ ಜ್ಞಾನವಂತರಾಗಿ ಜನಪ್ರೇಮವುಳ್ಳ ಜೀವ ನೀವಾಗಿ ಮರೆಯಾದಿರಪ್ಪ ಶಿವರಾಮಣ್ಣ, ಮರೆಯಾದೆಯಪ್ಪ ಶಿವರಾಮಣ್ಣ ಅಣ್ಣಯ್ಯ. ಕಾಳೆಗೌಡರ ಮನೆಯ ಕಲಸ ಚೆಲುವರಾಯನ ಪಾದ ಸೇರಿತೋ. ಕಾಳೆಗೌಡನ ಮನೆಯ ಕಲಸ ಕೋಟೆ ಮಾರವ್ವನ ಪಾದ ಸೇರಿತೋ. ಮುತ್ತನಂತ ನಿನ ಬಳಗಾಳುತ್ತಾದಲ್ಲೋ, ಕಣ್ಣೀರ ಇಡುತ್ತಾದಪ್ಪ. ಹೃದಯವಂತರಾಗಿ ಜ್ಞಾನವಂತರಾಗಿ ಜನಪ್ರೇಮವುಳ್ಳ ಜೀವ ನೀವಾಗಿ ಬಾಳುತ್ತಿದ್ದ ಶಿವರಾಮಣ್ಣ, ಮರೆಯಾಗಿ ಓದಿರಪ್ಪ. ನಿಮ್ಮ ಪ್ರೀತಿಯ ಬಳಗ ಬಂದು ನಿಮಗಾಗಿ ನಮನ ಸಲ್ಲಿಸುತ್ತಿದೆ. ನಿಮ್ಮ ಪ್ರೀತಿಯ ಅಕ್ಕ ತಂಗೇರು ಅಳುತ್ತಾರೆ ನೋಡಪ್ಪ ಎಂದು, ಇನ್ನೆಲ್ಲಿ ಕಾಣಲಪ್ಪ ನಗುಮುಖದ ಈ ಚೆಲುವನ, ನಮ್ಮ ಪುರ ಗ್ರಾಮದ ಶಿವರಾಮಣ್ಣನ. ಶಿವರಾಮಣ್ಣ ಶಿವರಾಮಣ್ಣ ಅಣ್ಣಯ್ಯ ಶಿವರಾಮಣ್ಣ ಅಣ್ಣಯ್ಯ. ಪುರ ಗ್ರಾಮದ ಸಾಕಮ್ಮ ಕಾಳೇಗೌಡರ ಪುತ್ರರಾಗಿ ಜನಿಸಿ ಇಡೀ ಕರುನಾಡಿನಾದ್ಯಂತ ಪ್ರಖ್ಯಾತರಾಗಿ, ಗುತ್ತಿಗೆದಾರರಾಗಿ, ಜನಪ್ರೀತಿ ಉಳ್ಳವರಾಗಿ, ಹೃದಯವಂತರಾಗಿ ಎಲ್ಲರ ಮನಸೂರೆಗೊಂಡಂತ ನಮ್ಮ ಶಿವರಾಮಣ್ಣ ಅನಿರೀಕ್ಷಿತವಾಗಿ ಅಕಾಲಿಕವಾಗಿ ನಮ್ಮ ನಿಮ್ಮೆಲ್ಲರೂ ಕೂಡ ಬಿಟ್ಟು ಮರಳಿ ಬಾರದ ಲೋಕವನ್ನು ಸೇರ್ತಾ ಇದ್ದಾರೆ. ಇವತ್ತು ಅವರಿಗೆ ಹಾಲು ತುಪ್ಪ ಈ ವೇದಿಕೆಯ ಕಾರ್ಯಕ್ರಮ ಜೊತೆ ಜೊತೆಯಲ್ಲಿ ನಮ್ಮ ತಂಡ ಅವರಿಗೆ ನುಡಿಯ ನಮನವನ್ನು ಅರ್ಪಣೆ ಮಾಡ್ತಾ ಇದೆ. ಅವರ ಕುಟುಂಬ ಸದಸ್ಯರ ಜೊತೆ ಇಡೀ ಗ್ರಾಮ, ಇಡೀ ತಾಲೂಕಿನ ಜನತೆ ನಿಂತಿದ್ದೀರಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯ ಗುರುಗಳು, ನಮ್ಮೆಲ್ಲರ ಪ್ರೀತಿಯ ಗುರುಗಳು, ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂಥ ಶ್ರೀ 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 ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಸೂತಕ ಭೇದ ಭಾವ ಅನ್ನುವಂಥ ಕಟ್ಟಳೆಗಳನ್ನು ಬದಿಗಿಟ್ಟು ಇಂಥ ಸಮಯದಲ್ಲಿ ಸಾಮಾನ್ಯರೊಟ್ಟಿಗೆ ಇರಬೇಕಾದದ್ದು ಹೇಗೆ ಅಂತ ಒಂದು ಮಠಾಧಿಪತಿಯಾಗಿ ತೋರಿಸ್ಕೊಡುವಂಥ ಹೊಸದಿಕ್ಕಲ್ಲಿ ನಮ್ಮ ನಿಶ್ಚಲಾನಂದನಾಥ ಸ್ವಾಮಿಯವರು ಸಾಕ್ತಾ ಇದ್ದಾರೆ. ಅರಿವು ತೋರುವ ಗುರುಗಳ ಜೊತೆಯಲ್ಲಿ ಸಮಾಜದ ಕೆಲವು ಮೌಢ್ಯತೆಗಳನ್ನು ತೊಡೆದು ಹಾಕ್ಲಿಕ್ಕೆ ನಮ್ಮ ಗುರುಗಳು ನಿಂತಿದ್ದಾರೆ. ಪರಮ ಪೂಜ್ಯ ಗುರುಗಳಿಗೆ ಪಾದಾರವಿಂದಗಳಿಗೆ ಪಡಮುಟ್ಟು ಇವತ್ತು ಅವರು ಈ ವೇದಿಕೆಯಲ್ಲಿ ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನ ಕೊಡ್ತಾರೆ. ನೋಡಿ, ಕೇವಲ ಬದುಕು ಮಾತ್ರ ಅಲ್ಲ, ಸಾವು ಕೂಡ ನಾವು ಸ್ವೀಕರಿಸಬೇಕು, ಸಂಭ್ರಮಿಸಬೇಕು. ಆಯಿತು ಬಿಡಪ್ಪ, ಮರಣವೇ ಮಹಾನವಮಿ ಅಂತ ಒಂದು ಮಾತಿದೆ. ಮರಣ ಮನುಷ್ಯನ ತಾರ್ಕಿಕ ಅಂತ್ಯ. ಇಂಥ ಸಮಯದಲ್ಲಿ ಅವರಿಗೆ ನುಡಿಯ ನಮನದ ಜೊತೆ ಭಕ್ತಿ ಧ್ಯಾನವನ್ನ ನಮ್ಮ ತಂಡ ಅರ್ಪಣೆ ಮಾಡ್ತಾ ಇದೆ. ತಾವೆಲ್ಲರೂ ಕೂಡ ವೇದಿಕೆ ಮುಂಭಾಗ ದಯಮಾಡಿ ಖಾಲಿ ಚೇರ್ಗಳಿಂದ ಕುಳಿತುಕೋಬೇಕು. ತಾವೆಲ್ಲ ಒಂದತ್ತು ನಿಮಿಷ ನಮ್ಮ ಶಿವರಾಮಣ್ಣವ್ರ ಕುರಿತು ಅವರ ಆತ್ಮೀಯ ಒಡನಾಡಿಗಳು ಒಂದೆರಡು ಮಾತಾಡ್ತಾರೆ, ಗುರುಗಳು ಮಾತಾಡ್ತಾರೆ. ಈ ಎಲ್ಲ ಕಾರ್ಯಕ್ರಮವನ್ನು ತಾವು ಕಣ್ತುಂಬಿಕೊಳ್ಬೇಕು. ಕೆಆರ್ಪೇಟೆ ತಾಲೂಕೆ ಇಡೀ ಒಂದು ಮನೆಯ ಒಂದು ಸಾವಾಗ್ಲಿಲ್ಲ, ಇದು ಇಡೀ ತಾಲೂಕಿಗೆ ಒಂದು ಕೊರತೆಯನ್ನು ಉಂಟು ಮಾಡಿಬಿಡ್ತು. ಶಿವರಾಮಣ್ಣ ಇರಬೇಕಿತ್ತು. ಭವಿಷ್ಯದಲ್ಲಿ ಹಲವಾರು ಕನಸುಗಳು, ಒಂದು ದೊಡ್ಡ ಕಂಪನಿಯನ್ನು ಹುಟ್ಟಾಕಿ ಆ ಮೂಲಕ ಹಲವಾರು ಜನರಿಗೆ ಕೆಲಸವನ್ನು ಕೊಟ್ಟಂಥ ಜೀವಗಳು ಜಯಕೃಷ್ಣೇಗೌಡರು ಹಾಗೂ ಶಿವರಾಮಣ್ಣ.
ಸಾಕ್ಷಾತ್ ರಾಮ ಲಕ್ಷ್ಮಣರಂತೆ ಈ ತಾಲೂಕಿನಲ್ಲಿ ಅಂತೇಳಿ ನಮ್ಮ ಮೈಸೂರು ಭಾಗದಲ್ಲಿ ಅತ್ಯಂತ ಹೆಚ್ಚು ಜನರ ಮನಸ್ಸನ್ನು ಮುಡುತ್ತವರು ಅಂತ ಶ್ರೀಯುತರಿಗೆ ಇವತ್ತು ನಾವೆಲ್ಲರೂ ಕೂಡ ಭಕ್ತಿಯಿಂದ ನಮ್ಮನ್ನು ಸಲ್ಲಿಸೋಣ. ಶಿವರಾಮಣ್ಣ ನಾಲ್ಕು ಜನರ ಹೆಗಲಲ್ಲಿ ಪುರಾಗ್ರಾಮದ ಬೀದಿಯಲ್ಲಿ ಹೊರಟಿದೆ ನಮ್ಮ ಶಿವರಾಮಣ್ಣನ ಪ್ರೀತಿಯ ಮೆರವಣಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಪುರಾಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ಶಿವರಾಮಣ್ಣನ ಮೆರವಣಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಪುರಾಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ಶಿವರಾಮಣ್ಣನ ಮೆರವಣಿಗೆ. ಅದು ಯಾರದಪ್ಪ ಮೆರವಣಿಗೆ, ನಮ್ಮ ಶಿವರಾಮಣ್ಣನ ಮೆರವಣಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಓ ಕಾಳೇಗೌಡರ ಮಗನೋಡೆ ರಾಜನಂಗೆ ನಗುತ್ತಾನೆ, ಸಾಕವ್ವಾಡೆದ ಸುಕುಮಾರ ನನ್ನ ಶಿವರಾಮಣ್ಣನು, ಮರ್ಯಾದೆಯಲ್ಲೋ ಮಾಣಿಕ್ಯ, ಮರ್ಯಾದೆಯಲ್ಲೋ ಮಾಣಿಕ್ಯ, ಅಯ್ಯೋ ನನ್ನ ಅಣ್ಣಯ್ಯ, ಮರ್ಯಾದೆಯಲ್ಲೋ ಮಾಣಿಕ್ಯ, ಅಯ್ಯೋ ನನ್ನ ಅಣ್ಣಯ್ಯ.
ನಾಲ್ಕು ಜನರ ಹೆಗಲಿನಲ್ಲಿ ಪುರ ಗ್ರಾಮದ ಬೀದಿಯಲಿ ಯಾರದಪ್ಪ ಮೆರವಣಿಗೆ, ಯಾರದವ್ವ ಮೆರವಣಿಗೆ, ನಮ್ಮ ಶಿವರಾಮಣ್ಣನ ಮೆರವಣಿಗೆ, ನಮ್ಮ ಶಿವರಾಮಣ್ಣನ ಮೆರವಣಿಗೆ.
ನೀನು ಜೀವ ಬಿಡುವಾಗ ಯಾರ್ಯಾರ ನೆನೆದೋ ಅಣ್ಣಯ್ಯ, ನೀನು ಜೀವ ಬಿಡುವಾಗ ಯಾರ್ಯಾರ ನೆನೆದೋ ಅಣ್ಣಯ್ಯ, ನಿನ್ನ ಮಕ್ಕಳನಾದರೂ ನೆನೆಕೊಂಡ, ನಿನ್ನ ಅಣ್ಣನಾದರೂ ನೆನೆಕೊಂಡ, ಚೆಲುವ ನಾರಾಯಣನ ಪಾದವ ನೆನೆಕೊಂಡ ಶಿವರಾಮಣ್ಣ. ನಾಲ್ಕು ಜನರ ಹೆಗಲಿನಲ್ಲಿ ಪುರ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ಶಿವರಾಮಣ್ಣನ ಮೆರವಣಿಗೆ. ಶಿವರಾಮಣ್ಣ, ಶಿವರಾಮಣ್ಣ, ಶಿವರಾಮಣ್ಣ. ಜೈ ಶ್ರೀ ಗುರುದೇವ್.